Sanjevani.
ಏನಾಯ್ತು ವಕ್ಫ್ ವಿಚಾರ? ಏನೇನೋ ಮಾಡಿಬಿಟ್ರು, ಏನೇನೋ ಮಾಡಿಬಿಟ್ರು. ನಾನು ತಪ್ಪ ನಾನು ಮಾಡಿದ್ದು? ದಾನಿಗಳು ರಾಯರೆಡ್ಡಿ ಸಾಹೇಬ್ರು ಹೇಳ್ದಂಗೆ ದಾನಿಗಳು ದಾನ ಮಾಡಿರೋದು ಟೋಟಲ್ ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ ಟೋಟಲ್ ದಾನಿಗಳು ದಾನ ಮಾಡಿರೋದು ಎಷ್ಟು? ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ. ಅದರಲ್ಲಿ ಉಳಿದಿರೋದು ಎಷ್ಟು ರಾಯರೆಡ್ಡಿ ಸಾಹೇಬ್ರೆ? ಬರೀ ಇಪ್ಪತ್ತು ಸಾವಿರ ಎಕರೆ ಉಳಿದಿದೆ. ಇಮಾನ್ ನಬಲ್ ಇಟ್ಟಲ್ಲಿ ಹೋಯ್ತು, ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲಿ ಹೋಯ್ತು, ಅದು ಹೋದ್ಕಿನೂ ಉಳಿದಿರೋದು ನಮ್ಮ ಕೈಯಲ್ಲಿ ಎಷ್ಟಿರೋದು? ಇಪ್ಪತ್ತು ಸಾವಿರದ ಇನ್ನೂರು ಎಕರೆ ನಮ್ಮ ಕೈಲಿದೆ. ಹದಿನೇಳು ಸಾವಿರ ಎಕರೆ ಏನಿದೆ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು, ಯಾರು ಎನ್ಕ್ರೋಚ್ಮೆಂಟ್? ನೈಂಟಿ ಪರ್ಸೆಂಟ್ ಮುಸಲ್ಮಾನೇ. ನಾನು ಅದು ಅದು ಕೇಳಿದ್ದು ತಪ್ಪ, ಅದು ತೊಗೊಳಕ್ಕೆ ಹೋಗಿದ್ದು ತಪ್ಪ? ನಾನು ನಾನು ಹೇಳಿದೆ, ಇವ್ರು bjp ಅವ್ರು ಏನೇನೋ ಇದು ಮಾಡಿಬಿಟ್ರು. ನಾನು ಓಪನ್ ಆಗಿ ಸದನದಲ್ಲಿ ಹೇಳಿದೆ, ಅಸೆಂಬ್ಲಿಯಲ್ಲಿ ಹೇಳಿದೆ ನಾನು, ನಿಮ್ಮಂಗೆ ನಾವು ಇನ್ನೂರು ವರ್ಷ ಕಟ್ಟಿರೋದು ಮಜ್ಜಿ ಲಿಂಗ ಹುಟ್ಟಕ್ಕೆ ಹೋಗಿಲ್ಲ, ನಮ್ಮ ಮೊಗ್ಜಗದಲ್ಲೂ ನೀವು ಮಸೀದಿ ಕಟ್ಟ ನಾವು ಮುಟ್ಟಲ್ಲ. ಓಪನ್ ಆಗಿ ಸದನದಲ್ಲಿ ಹೇಳಿದೆ ನಾನು. ನಮ್ಗೆ ಆ ಥರ ಬಂದಿರೋದು. ನಾವೆಲ್ಲ ಅಣ್ಣ ತಂದು, ನಾನು ಭಾಳ ದೇಶದಲ್ಲಿ ಹೋಗಿ ಹೋಗಿದ್ದೀನಿ ನಾನು, ಎಲ್ಲ ಇಂಗ್ಲೆಂಡ್, ಅಮೆರಿಕಾ, ಲಂಡನ್, ಯಾವ ದೇಶ ಹೋಗ್ಲಿಲ್ಲ ಅಂತಲ್ಲ. ನನ್ನ ಅನಿಸಿಕೆ ನಮ್ಮ ಇಂಡಿಯಾ ದೇಶದಲ್ಲಿ ಪರ್ಟಿಕ್ಯುಲರ್ಲಿ ನಮ್ಮ ಕರ್ನಾಟಕದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಅಣ್ಣ ತಮ್ಮದಿರ ಪ್ರೀತಿಯಿಂದ ಇರೋದು ನಮ್ಮ ರಾಜ್ಯದಲ್ಲಿರೋದು. ಅದು ಕೆಡ್ಸೋಕ್ಕೆ bjp ಅವರು ಪ್ರಯತ್ನ ಮಾಡ್ತಾರೆ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದಂತ ನಿಮ್ಮೆಲ್ಲ ಕೈ ನಾವು ಮನುಷ್ಯರು ನಾವು. ನಿಮ್ಮ ರಕ್ತ ಬೇರೆ ಇಲ್ಲ, ನಿಮ್ಮ ಅವ್ರ ರಕ್ತ ಬೇರೆ ಇಲ್ಲ, ನಮ್ದೆಲ್ಲ ಒಂದೇ ರಕ್ತ. ಈ ದೇಶಕ್ಕೋಸ್ಕರ ರಕ್ತ ನಾವು ಕೊಡಬೇಕಾಗಿದೆ, ಈ ದೇಶಕ್ಕೋಸ್ಕರ ನಾವು ರಕ್ತ ಕೊಡಬೇಕಾಗಿದೆ. ದಯಮಾಡಿ ನಾವು ಒಂದಾಗಿ ಬದುಕುವ. ಅವ್ರ ಮಾತು ಕೇಳಬೇಡ, ಅವ್ರು ಬೇರೆ ಬೇಳೆ ಬೀಸ್ಕೊಳ್ಳೋಕೆ. ನಾನು ಹೇಳ್ತಲ್ವಾ, ಯಾ ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಅವ್ರು ಬೇಕಾಗಿರೋದೇನು? ಕುರ್ಚಿ ಬೇಕಾಗಿರೋದು ಅವ್ರಿಗೆ. ಕುರ್ಚಿ ಬಿಟ್ಟು ಏನೇನೂ ಬೇಕಾಗಿಲ್ಲ. ಆಮೇಲೆ ಹೇಳಿ ಸ್ವಾಮಿ, ನಮ್ಮ ಘಂಟಾಘೋಷವಾಗಿ ಹೇಳ್ತೀವಿ ನಾವು, ಇಂಥ ನಮ್ಮ ಸಾಧನೆ, ನಾವು ಹಿಂಗೆ ಮಾಡಿದೀವಿ, ಸಿದ್ದರಾಮಯ್ಯ ಸರ್ಕಾರ ಎರಡು ಸಾವಿರದ ಹದಿಮೇ ಹದಿಮೂರಿಂದ ಹದಿನೆಂಟುವರೆಗೂ ಹಿಂಗಿತ್ತು, ಇಷ್ಟು ಇತ್ತು ಭಾಗ್ಯಗಳು ಕೊಟ್ಟಿದ್ದೀವಿ, ಹೇಳಿ ಮತ ಕೇಳ್ತೀವಿ ನಾವು. ನೀವು ಯಾವತ್ತು ಮತ ಸಾಧನೆ ತೋರಿಸಿ ನೀವು ಮತ ಕೇಳಲ್ಲ. ಹಾಗಾಗಿ ನಿಮ್ಮಲ್ಲಿ ದಯಮಾಡಿ ಜಾತಿ ರಾಜಕೀಯ ಮಾಡಬೇಡಿ ಅಂತ bjp ಅವರು ಕೇಳ್ಕೊಂಡು, ನಿಮ್ಮಲ್ಲೂ ಕೇಳ್ಕೊಂಡು ನಾವೆಲ್ಲ ಒಟ್ಟಾಗಿ ಮಾಡಬೇಕು. ನಾವು ದೇಶಕ್ಕೆ ಒಳ್ಳೆ ಹೆಸರು ತಂದೆಲ್ಲ ಕೆಲಸ ಸೇರಿ ಮಾಡಬೇಕು ಅಂತ ಹೇಳ್ತೀವಿ. ರಾಘವೇಂದ್ರ ಯತ್ನಾಳ್ ಸಾಹೇಬ್ರು ನಮ್ಮ ಬೇಡಿಕೆ ಏನೇನಿದೆ, ಏನಕ್ಕಂದ್ರೆ ಮುಖ್ಯಮಂತ್ರಿಗೆ ಬಿಡಲ್ಲ ಅಂದ್ರೆ ನಾವು ಯಾವ ಲೆಕ್ಕ ನಿಮಗೆ? ಮುಖ್ಯಮಂತ್ರಿಗೆ ಬಿಡಲ್ಲ ಸ್ವಾಮಿ. ಎಷ್ಟು ಜನ ಇಲ್ಲಿ ಇಷ್ಟು ತೊಗೊಂಡು ಬರ್ತಾರೆ ಪತ್ರಗಳು koppal ದು, ಅವರು ಸುಸ್ತಾಗ್ತದೆ, ಏ ಸಾಕು, ಇಲ್ಲ ಸರ್, ಸರ್ ಒಂದೇ ಸರ್, ಒಂದೇ ಸರ್, ಒಂದೇ ಸರ್, ಒಂದೇ ಸರ್ ಹೋಗ್ತಾನೆ ಇರ್ತಾರೆ. ಯಾವ ಮುಸಲ್ಮಾನರು ಬೇಕಾಗಿಲ್ಲ. ಆಮೇಲೆ ಬಹಳಷ್ಟು ಮುಸಲ್ಮಾನ್ ಮುಖಂಡರುಗಳು ಇಲ್ಲಿದ್ದಾರೆ, ಇಲ್ಲೂ ಬಹಳಷ್ಟು ಮುಖಂಡರು ಮುಖಂಡರುಗಳು ಮುಸಲ್ಮಾನ್ ಕೂತಿದ್ದಾರೆ. ನಮ್ಮ ಇಸ್ಲಾಂ ಧರ್ಮದಲ್ಲಿ ಯಾವತ್ತೂ ಜಾತಿ ಭೇದ ಮಾಡಿ ಅಂತ ಹೇಳಿಲ್ಲ. ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖನಾ, ಹಿಂದಿ ಹೈ ಹಮ್, ಹಿಂದೂಸ್ತಾನ್ ಹಮಾರಾ, ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ. ನಾವ್ ಹಿಂಗೆ ಹೇಳೋದು.
ನಾವು ಯಾವತ್ತೂ ಜಾತಿ ಭೇದ ಮಾಡಲ್ಲ. ನಾನು ಇದ್ದೀನಿ, ನಾನು ಓಪನ್ ಆಗಂತೀನಿ, ನಾನು ಮುಸ್ಲಿಂ ಆಗಿರ್ಬೋದು, ಅದಕ್ಕಿಂತ ಮುಂಚೆ ನಾನು ಒಬ್ಬ ಕನ್ನಡಿಗ, ಹಿಂದೂಸ್ತಾನಿ, ಆಮೇಲೆ ನಾನು ಮುಸ್ಲಿಂ ಆಗ್ತೀನಿ. ಯಾರು ತಾಯಿ ಹುಟ್ಟಲ್ಲಿ ಕೇಳ್ಬಿಟ್ಟಲ್ಲ, ಅಮ್ಮ ನಾನು ಮುಸ್ಲಿಂ ಆಗ್ಬಿಡ್ಬೇಕು, ಅಮ್ಮ ನಾನು ಹಿಂದೂ ಆಗ್ಬಿಡ್ಬೇಕು, ಅಮ್ಮ ನಾನು ಸಿಖ್ ಆಗ್ಬಿಡ್ಬೇಕು, ಅಮ್ಮ ನಾನು ಕ್ರೈಸ್ತ ಆಗ್ಬಿಡ್ಬೇಕಂತ ಯಾರು ಕೇಳ್ಬಿಟ್ಟಲ್ಲ. ಆಮೇಲೆ ಎಲ್ಲ ರಾಜಕಾರಣಿಗೆ ಒಂದೇ ಹೇಳೋದು ನಾನು, ನೀವು ಜಾತಿ ಮಾಡಂಗಿದ್ರೆ ದಯಮಾಡಿ ರಾಜಕೀಯಕ್ಕೆ ಬರಬೇಡಿ, ಜಾತಿ ಮಾಡಂಗಿದ್ರೆ ಮನೆಯಲ್ಲಿ ಕೂತ್ಕೊಂಡು ಜಾತಿ ಮಾಡಿ, ನೀವು ರಾಜಕೀಯಕ್ಕೆ ಬಂದು ಜಾತಿ ಮಾಡಬೇಡಿ. ಏನಂದ್ರೆ ರಾಜಕೀಯದಲ್ಲಿ ಎಲ್ಲ ಸಮಾಜದವರು ನಮ್ಮ ನಂಬಿರ್ತಾರೆ, ನಮ್ಮನ್ನ ನಂಬಿರ್ತಾರೆ. ಮಾಡ್ಕೂಡ್ದು. ನಾವೇನಾರು ಆ ಥರ ಮಾಡಿದ್ರೆ ನಾವು ನಿಜವಾಗ್ಲೂ ದೇವ್ರ ಮೇಲೆ ಆಣೆ ಹೇಳ್ತೀನಿ, ಅವ್ರು ಹುಳ ಬಿದ್ದು ಅವ್ರು ಸಾಯಲ್ಲ, ಅವ್ರ ಮಕ್ಕಳು ಸಾಯ್ತಾರೆ. ಆ ಥರ ಯಾರನ್ನ ರಾಜಕಾರಣಿ ಮಾಡಿದ್ರೆ. ನಾನು ಒಬ್ಬನಾಗಿದ್ದೆ, ನಾನು ಮುಸ್ಲಿಂ ಆಗಿದ್ದೆ, ಎಲ್ಲ ಸಮಾಜದ ಒಬ್ಬರನ್ನ ತಗೊಂಡೋಗ್ಬೇಕು. ಆ ಈ ವ್ಯವಸ್ಥೆ ನಮ್ಮದು, ಆ ಹಿನ್ನೆಲೆ ನಮ್ಮದು. ದಯಮಾಡಿ ಇದೆಲ್ಲ ತಾವು ಅರ್ಥ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ಜಾಸ್ತಿ ಸಮಯ ತಗೊಳ್ಳಲ್ಲ. ಭಾಳ ಹೊತ್ತಿಂದ ತಾವು ಕೂತಿದ್ರೆ ಇನ್ನೂ ಭಾಳ ಜನ ಹಕ್ಕುಪತ್ರ ತಗೊಳ್ಳೋದು ಬಾಕಿ ಇದೆ. ನಾವಿರೋದು ನಿಮ್ಮ ಪರ, ನಿಮ್ಗೋಸ್ಕರ ನಾವಿರೋದು. ಹೇಳಿದ್ರು ರಾಯರೆಡ್ಡಿ ಸಾಹೇಬರು ವಕ್ ವಕ್ಫ್ ವಿಚಾರದಲ್ಲಿ ಬಿ ಜೆ ಪಿ ಎಲ್ಲಪ್ಪ ಹೋಯ್ತು ವಕ್ಫ್ ವಿಚಾರ ನನಗೆ ನಂಬಿಕೆ ಇಟ್ಟಿದ್ರ ಸರ್. ನಾನು ಇವತ್ತು ಹೇಳ್ತೀನಿ, ನಾನು ಇರೋದೇ ಬಡವ್ರ ಪರ ಸರ್. ನಾನು ನಾನು ಅಲ್ಲ ಮೇಲೆ ಹೇಳ್ತೀನಲ್ಲ, ನನ್ನ ಮಕ್ಕಳು ಎರಡು ಮಕ್ಕಳು, ಮೊಮ್ಮಗಳಿಗೆ ನಾನು ಹೆಚ್ಚಿನ ನನ್ನ ಪ್ರಾಣ ಸರ್. ಅವಳ ಮೇಲೆ ಆಣೆ ಹೇಳ್ತೀನಿ ಸರ್, ನಾನು ಜಾತಿ ಮಾಡಿದ್ರೆ ನಿರ್ನಾಮ ಆಗ್ಬಿಡ್ತೀನಿ ಸರ್. ನಾನು ಜಾತಿ ಮಾಡಿದ್ರೆ ನಿರ್ನಾಮ ಆಗ್ತೀನಿ ಸರ್, ಇನ್ನೇನಾಗ್ತೀನಿ ಸರ್. ನಾನು ಯೋಚನೆ ಮಾಡಲ್ಲ ಸರ್, ಯೋಚನೆ ಮಾಡಲ್ಲ ಸರ್. ನಾನು ಹೇಳ ಇಲ್ಲ ಹೇಳೋದು, ನೀವೇನು ನನ್ನ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಸರ್, ನಿಮ್ಗೆ ನಿರೀಕ್ಷೆ ತಕ್ಕಂಗೆ ಯಾವತ್ತೂ ನನ್ನಿಂದ ತಾವು ತಲೆ ತಿರುಗಬೇಕು, ತಲೆ ಬಗ್ಸೋ ಕೆಲಸ ಮಾಡಲ್ಲ ಸರ್. ನೀವೇನು ನಿರೀಕ್ಷೆ ಇಟ್ಕೊಂಡಿದ್ದೀರ ಅದು ಹೇಳ್ತಾ ರಾಘವೇಂದ್ರ ಯತ್ನಾಳ್ಗೆ ಇನ್ನೂ ಒಳ್ಳೆ ಕೆಲಸ ಮಾಡೋದು ಶಕ್ತಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿ, ನಮ್ಮ ಎಂ ಪಿ ಸಾಹೇಬರು, ನೂತನ ಎಂ ಪಿ ಅವರು, ಅದು ಒಂದೇ ಬ್ಲಡ್ ತಾನೇ, ಅದು ಅದು ಬಂದಿರೋದು ಸರ್. ಅದು ಬ್ಲಡ್ಡಲ್ಲಿ ಬಂದಾದ್ಮೇಲೆ ಏನು ಮಾಡಲ್ಲ, ತಂದೆಯವರು ಮಗ ಇನ್ನೊಬ್ಬ ತಮ್ಮ ಅಂದರೆ ಅವ್ರೊಂದು ಇದ್ದಿದೆ, ಕೆಲಸ ಮಾಡಬೇಕಂತ ಒಂದು ಹುಮ್ಮಸ್ಸಿದೆ, ಕಮಿಟ್ಮೆಂಟ್ ಇದೆ. ಎಲ್ಲರಿಗೂ ಬರಲ್ಲ ಅದು ಕಮಿಟ್ಮೆಂಟ್ಗಳು, ಆ ಕಮಿಟ್ಮೆಂಟ್ ಇದೆ. ಅವ್ರಿಗೆ ಒಳ್ಳೇದಾಗಲಿ, ಇನ್ನೂ ಭಗವಂತ ಅವ್ರಿಗೆ ಇನ್ನೂ ಜನಗಳು ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ತಾವೆರಡು ಮಾತಾಡೋಕೆ ಅವಕಾಶ ಕೊಡ್ತೀನಿ. ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.